ವಾರ್ಡಿನ ಎಲ್ಲ ಮತದಾರ ಪ್ರಭುಗಳಿಗೂ ಅನಂತ ಕೋಟಿ ಧನ್ಯವಾದಗಳು. ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಮತ್ತು ನನ್ನ ಚುನಾವಣೆಗೆ ಸಹಕರಿಸಿದ ಎಲ್ಲ ನನ್ನ ಸಹೋದರರಿಗೂ, ಮಿತ್ರರಿಗೂ, ಪಕ್ಷದ ಹಿರಿ ಪಕ್ಷದ ಹಿರಿಯರಿಗೂ ಎಲ್ಲರಿಗೂ ಅನಂತ ಕೋಟಿ ಧನ್ಯವಾದಗಳು. ನಾನು ಎಲೆಕ್ಷನ್ನಲ್ಲಿ ಸೋಲಾಗಿದೆ ಅಂತ ನನಗೇನು ಬೇಜಾರಿಲ್ಲ. ನಾವು ಎಷ್ಟು ಶ್ರಮ ಪಟ್ಟಿವಿ ಅದಕ್ಕಿಂತ ನಮ್ಗೆ ಹೆಚ್ಚಿಗೆ ಮತದಾನ ಆಗಿ ಮತದಾನ ಬಂದವು. ನಾವು ಸೋತೀನಿ ಅಂತ ಕಡೆ ಸುಮ್ಮ ಕುಂದ್ರಂಗಿಲ್ಲ. ಹತ್ತೊಂಬತ್ತನೇ ವಾರ್ಡಿನ ಜನರು ನಂಗೆ ಸ್ವಲ್ಪ ಸ್ಪಂದನೆ ಮಾಡ್ಯಾರ, ಎಲ್ಲ ಮಾತೆಯರು, ಹಿರಿಯರು. ಮತ್ತು ಇದೇ ರೀತಿ ಅವರ ಸಹಕಾರ ಇದ್ರಂದ್ರೆ ಅವ್ರ ಸೇವೆ ಮಾಡ್ತೀನಿ ನಾನು.
ಮೊನ್ನೆ ನಡೆದಂಥ ಇಪ್ಪತ್ತ್ಮೂರನೇ ಉಪಚುನಾವಣೆ ಇಪ್ಪತ್ತ್ಮೂರನೇ ತಾರೀಕಿನ ಉಪಚುನಾವಣೆಯಲ್ಲಿ ನಮ್ಮ ನಾಗೇಶ್ ಮ್ಯಾದಾರವರು ಬಿ ಜೆ ಪಿ ಅಭ್ಯರ್ಥಿಯಾಗಿ ನಿಂತಿದ್ದರು. ಹತ್ತೊಂಬತ್ತನೇ ಡಿವಿಷನಿನ ಎಲ್ಲ ಮತದಾರ ಬಾಂಧವರು ಮತ್ತು ತಾಯಂದಿರು ಹಾಗೂ ಕಾರ್ಯಕರ್ತರು, ನಮ್ಮ ಬಿ ಜೆ ಪಿಯ ಎಲ್ಲ ಯುವಕ ಮಿತ್ರರು ಹಾಗೂ ಎಲ್ಲ ಸಂಘಟನೆಕಾರರಿಗೆ ನಮ್ಮ ಮೊದಲನಾಗಿ ನಾನು ಧನ್ಯವಾದವನ್ನು ತಿಳಿಸುತ್ತೇನೆ. ನಾಗೇಶ್ ಮ್ಯಾದಾರವರು ಒಂದು ಬಿ ಜೆ ಪಿಯ ಕ್ಯಾಂಡಿಡೇಟ್ ಆದ ದಿನದಿಂದಲೂ ಏನಪ್ಪ ಅಂದ್ರೆ ಒಂದು ಶಕ್ತಿಯಾಗಿ, ಯುವಕರ ಶಕ್ತಿ ಅಂದ್ರೆ ಬಿ ಜೆ ಪಿ ಒಂದು ಕೆಳಮಟ್ಟದ ಕಾರ್ಯಕರ್ತರೆಂದು ಗುರುತಿಸುವ ಯಾವ್ದಾದ್ರು ಪಕ್ಷ ಇದ್ರೆ ಬಿ ಜೆ ಪಿ. ಆ ಬಿ ಜೆ ಪಿ ಪಕ್ಷದ ಕ್ಯಾಂಡಿಡೇಟ್ ಆಗಿ ನಮ್ಮ ನಾಗೇಶ್ ಅವರು ನಿಂತಿದ್ದರು. ಆ ನಾಗೇಶ್ ಅವರನ್ನು ಹತ್ತೊಂಬತ್ತನೇ ಡಿವಿಷನ್ ಎಲ್ಲ ತಮ್ಮ ಮನೆ ಮಗನಂತ ನೋಡ್ಕೊಂಡು ಪ್ರಚಾರಕ್ಕೆ ಹೋದಾಗ ಉತ್ತಮ ಸ್ಪಂದ ಸ್ಪಂದನೆ ಮಾಡಿದರು ಮತ್ತು ಅದೇ ರೀತಿಯಾಗಿ ಮತದಾನ ಮಾಡಿದರು. ಅವ್ರಿಗೆ ಮೊದಲಾಗಿ ನಮ್ಮ ಪಕ್ಷದ ಕಡೆಯಿಂದ ಮತ್ತು ನಮ್ಮ ಗುರು ಹಿರಿಯರ ಕಡೆಯಿಂದ ಮೊದಲಾಗಿ ಧನ್ಯವಾದಗಳು ತಿಳಿಸ್ತೇನೆ. ಇದು ಏನಪ್ಪ ಚುನಾವಣೆ ಪ್ರಕ್ರಿಯೆ ನಡೆ ನಡೆದಾಗಲಿಂದಲೂ ನಾವು ವಿಜಯಶಾಲಿಯಾಗಿದ್ದೇವೆ. ಎದಕ್ಕಪ್ಪ ಅಂದರೆ ಈ ತಾಲೂಕಿನಲ್ಲಿ ಏನಾಗ್ಬಿಟ್ಟಿದೆ ಅಂದರೆ ದರ್ಪ ದೌರ್ಜನ್ಯ ನಡೆದೈತಿ. ದರ್ಪ ದೌರ್ಜನ್ಯ ಹೆಂಗಪ್ಪ ಅಂದ್ರೆ ಅಧಿಕಾರಿಗಳು ಒಂದು ಪಕ್ಷಕ್ಕೆ ಮೀಸಲಾಗಿದ್ದಾರೆ. ಒಂದು ಪಕ್ಷಕ್ಕೆ ಮೀಸಲಾಗಿ ನಮಗೆ ಜಾತಿ ಪ್ರಮಾಣ ಕೊಡೋ ಸಂದರ್ಭದಲ್ಲಿರ್ಬೋದು, ಮತ್ತು ನಾವು ಪ್ರ ಸ್ಕ್ರೂಟ್ನಿ ಸಂದರ್ಭದಲ್ಲಿರ್ಬೋದು, ಎಲ್ಲ ಸಂದರ್ಭದಲ್ಲಿ ನಮಗೇನಪ್ಪ ಅಂದ್ರೆ ಅಧಿಕಾರಿಗಳಿಂದ ಒಂದು ಮನಸ್ಸಿಗೆ ಒಂದೇನಂದ್ರೆ ಒಂದು ದುಃಖ ಆಗಿದೆ. ಯಾಕಂದರೆ ಒಂದು ಸೈಡ್ ಮಾಡ್ತಾ ಇದ್ದಾರೆ, ಒಂದು ಪಕ್ಷ ಮೀಸ ಮೀಸಲಾಗಿ ಆ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಅಧಿಕಾರಿಗಳಿಗೆ ನಾ ಹೇಳಕ್ಕೆ ಇಷ್ಟಪಡ್ತೀನಿ, ನೀವು ಸಾರ್ವಜನಿಕರಿಗೆ ಸೇವೆ ಮಾಡೋಕ್ಕೆ ಬಂದಿದ್ದೀರಿ, ಒಬ್ಬ ರಾಜಕಾರಣಿಗಳ ಮನೆಯ ಗುಲಾಮರಾಗಿ ಮಾಡಬೇಡ್ರಿ. ಯಾಕಂದ್ರೆ ಎಲ್ಲರೂ ಸಮಾನರು. ಇಲ್ಲಿ ಒಬ್ಬ ರಾಜಕಾರಣಿ ಒಬ್ಬ ಮನುಷ್ಯನಿಂದ ನಿಮ್ಗೆ ಇದಿರಲ್ಲ, ಎಲ್ಲರೂ ಸಮನಾಗಿ ನೋಡಬೇಕು. ನೀವು ನಿಮ್ದು ಹೆಂಗಪ್ಪ ಅಂತಂದ್ರೆ ಇಲ್ಲೇ ಸ್ಕೂಟ್ನೊಳಗೂ ಫೇಲ್ ಆಗಿದ್ರಿ, ಆ ಜಾತಿ ಪ್ರಮಾಣ ಕೊಡಬೇಕಾದ್ರೂ ಗೊಂದಲ ಸೃಷ್ಟಿ ಮಾಡಿರಿ. ಆದರೂ ನಾವು ಅದೆಲ್ಲ ಬದಿಗೊಟ್ಟು ನಾವು ಎಲೆಕ್ಷನ್, ಸಾರ್ವಜನಿಕರ ಎಲೆಕ್ಷನ್ ನಾವು ಹೋಗಿರಿ, ಜನತಾ ನ್ಯಾಯಾಲಯಕ್ಕೆ ಹೋಗಿರಿ, ಜನರ ಆಶೀರ್ವಾದ ಸಿಕ್ಕೈತಿ, ನಮಗೆ ತೃಪ್ತಿ ಐತಿ. ನೀವು ಎಲ್ಲ ನಾ ಅಧಿಕಾರಿಗಳಿಗೆ ಹೇಳ್ತೀನಿ, ಎಲ್ಲ ಬಿಡ್ರಿ, ಒಬ್ಬ ರಾಜಕಾರಣಿ ಒಬ್ಬ ರಾಜಕಾರಣಿಗಳ ಮಾತು ಕೇಳೋದು ಬಿಡ್ರಿ, ಜನಸೇವೆ ಮಾಡ್ರಿ. ಇದು ಜನಸೇವೆ ಮಾಡೋದು ನಿಮ್ಗೊಂದು ಪುಣ್ಯ, ಪುಣ್ಯದ ಕೆಲಸ ಇದು. ಎಲ್ಲರೂ ಈಗ ಒಬ್ಬ ಎಮ್ ಎಲ್ ಎ ಒಬ್ಬ ಎಂ ಪಿ ನಿಮ್ಗೆ ಯಾರು ಪೇಮೆಂಟ್ ಕೊಡಲ್ಲ, ಎಲ್ಲ ಎಲ್ಲ ಟ್ಯಾಕ್ಸ್ ಕಟ್ಟಿ ಎಲ್ಲ ಸಾರ್ವಜನಿಕರು ಕೂಡಿ ನಿಮ್ಗೆ ಪೇಮೆಂಟ್ ಕೊಡ್ತಿರ್ತಾರೆ. ನಿಮಗೆ ಸಿಕ್ಕಿದ್ದೇ ಒಂದು ಭಾಗ್ಯ. ಸ ಎಲ್ಲ ನಾಗರಿಕರಿಗೆ ಸಾಮಾನ್ಯ ಎಲ್ಲ ಕಾ ಇವ್ರ ಜನರಿಗೆ ನೀವು ನ್ಯಾಯ ಕೊಡೋದೇ ಒಂದು ನಿಮ್ಮದೊಂದು ಕೆಲಸ. ಅದು ಬಿಟ್ಟು ಒಬ್ರಿಗೆ ಮೀಸಲಾಗಿ ಎಷ್ಟು ದಿರ್ತಿರ್ತಾವ ಒಂದು ಪಕ್ಷ ಅಂದ್ರೆ ಐದು ವರ್ಷ ಇರ್ತದೆ, ನೀವು ಐವತ್ತೈದು ವರ್ಷ ಇರ್ತೀರಿ. ಅದಕ್ಕಾಗಿ ನಿಮ್ಗೊಂದು ಅಧಿಕಾರಿಗಳಿಗೆ ಒಂದು ನನ್ನ ನಮ್ಮ ಕಡೆಯಿಂದ ಒಂದು ಮನವಿ ಮಾಡಿ, ಅಧಿಕಾರ ಅಧಿಕಾರ ಮಾಡಿ ಬೇಡ ಅನ್ನಂಗಿಲ್ಲ, ಅಧಿಕಾರ ದರ್ಪವನ್ನು ತೋರ್ಬ್ಯಾಡ್ರಿ. ಅಧಿಕಾರ ಅನ್ನೋ ಒಂದು ಶಾಶ್ವತ ಅಲ್ಲ, ಇದು ನಿಂತ ನೀರಲ್ಲ, ಇದು ಅರೆ ನೀರು, ಹಳೆ ನೀರು ಹೋಗ್ತಿರ್ತದೆ, ಹೊಸ ನೀರು ಬರ್ತಿರ್ತದೆ. ಅದಕ್ಕೆ ನಾನು ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತೀನಿ ಎಲ್ಲ ಅಧಿಕಾರಿಗಳಿಗೆ, ಈ ಈ ಥರ ದರ್ಪದಿಂದ ನಡ್ಕೊಂಡ್ರೆ ಜನರಲ್ಲಿ ನೀವು ಬೇ ಬೇಜಾರಾಗ್ತೀರಿ. ನಾಳೆ ಜನ ರೊಚ್ಚಿಗೆದ್ರಂದ್ರೆ ಅದಕ್ಕೆ ಹೊಣೆಗಾರ ನೀವೇ ಆಗ್ತೀರಿ. ಯಾಕಂದ್ರೆ ಇದು ನೂನ್ ತಾಲೂಕು ಅಂದ್ರೆ ಶಾಂತಿಯುತ ನಾ ಒಂದು ಕ್ಷೇತ್ರ ಇದು. ಇಲ್ಲಿ ವಿಜಯ್ ಮಹಾಂತಪ್ಪರು ಮತ್ತು ಮುರ್ತುಜ್ ಖಾದ್ರಿ ಅವರು ನೆಲೆಸಿದಂಥ ಒಂದು ಊರಿದು. ಈ ಊರಿನಲ್ಲಿ ಯಾವಾಗಲೂ ಅಶಾಂತಿಯನ್ನು ಇಲ್ಲಿ ಯಾವಾಗಲೂ ಇದಾಗಿ ವ್ಯಕ್ತಪಡಿಸಿಲ್ಲ. ನೀವು ಅಧಿಕಾರಿಗಳು ಇದೆಲ್ಲ ಜನರಲ್ಲಿ ಗೊಂದಲ ಮೂಡಿಸಿ ಆ ಆ ಥರ ಮಾಡೋದು ತಪ್ಪು ಅಂತ ನಾ ಹೇಳ್ತೀನಿ. ನಾವು ಆಲ್ರೆಡಿ ಯಾವಾಗ ಗೆದ್ದಿರಪ್ಪ ಅಂದ್ರೆ ಸ್ಕೂಟಿ ಟೈಮ್ದಾಗ ಗೆದ್ದುಬಿಟ್ರಿ. ಇವಾಗೇನು ಅಂತಾರವ್ರೆ, ಇಲ್ಲಿ ಸೋತಿದ್ದಕ್ಕೆ ಹಿಂಗೆ ಅಂತಾರ, ಸೋತಿದ್ದಕ್ಕೆ ಹಿಂಗಲ್ಲ. ಅಧಿಕಾರಿಗಳು ಬೇನಾಳ್ ಅವ್ರಿಗೆ ಅವ್ರಿಗೆ ನಿಜವಾಗ್ಲಿ ಅವ್ರಿಗೆ ಸರ್ಕಾರದ ಗೌ ನೌಕರಿ ಮೇಲೆ ಗೌರವ ಇತ್ತಂದ್ರೆ ಅವ್ರು ಪ್ರಾಮಾಣಿಕವಾಗಿ ಹೇಳಿ, ಅವು ಎರಡೂ ಪಕ್ಷದ ಎಲ್ಲ ಪೇಪರ್ಸ್ ಕರೆಕ್ಟ್ ಇದ್ವು ಅಂತಂದು ಅವರು ಒಂದು ದಾಖಲೆ ಕೊಡಲಿ, ಅವ್ರು ನಿಜವಾದ ಅಧಿಕಾರಿಗಳಂತ ನಾನು ನಂಬ್ತೀನಿ. ಹಿಂಗೆಲ್ಲ ಗೇಟ್ ಕಾಯೋ ಕೆಲಸ ಮಾಡಬಾರ್ದು ಅಧಿಕಾರಿಗಳು. ಅದಕ್ಕಾಗಿ ನಾನು ಮತ್ತೊಮ್ಮೆ ಒಂದೊಮ್ಮೆ ಹೇಳ್ತೀನಿ, ಇನ್ನು ಮುಂದೆ ಇದು ಬಿಡ ಆಯಿತು, ಇನ್ನು ಮುಂದೆ ಯಾವುದೇ ಸಾರ್ವಜನಿಕರಾಗಲಿ ನ್ಯಾಯ ಕೊಡುವಂಥ ಕೆಲಸ ಮಾಡ್ರಿ, ಜನರ ಪ್ರೀತಿ ವಿಶ್ವಾಸ ಗಳಿಸ್ರಿ ಅಂತ ಹೇಳ್ಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕನ್ನಡ.
ನೂರ ಐವತ್ಮೂರು ಮತಗಳಿಂದ, ಯಾಕಂದ್ರೆ ನೀವು ಬಿ ಜೆ ಪಿಯವರು ಭಾಳ ಓವರ್ ಕಾನ್ಫಿಡೆನ್ಸ್ನಲ್ಲಿದ್ರಿ. ಬಿ ಜೆ ಪಿ ವಾರ್ಡ್ ಅದು ನಾವು ಗೆದ್ದೇ ಗೆಲ್ತೀವಿ ಅಂತ ಪದೇ ಪದೇ ನೀವು ಹೇಳಿದ್ರಿ. ನಿಮ್ಮ ಸೋಲಿಗೆ ಕಾರಣ ಏನಿರ್ಬೋದು?
ಅದು ಸೋಲಿಗೆ ಕಾರಣ ಏನಪ್ಪಾ ಅಂತಂದ್ರ, ಇದು ನಮ್ಮ ಸಂಘಟನೆ, ನಮ್ಮ ಕಾರ್ಯಕರ್ತರು ಎಲ್ಲ ಉತ್ತಮವಾಗಿ ಕೆಲಸ ಮಾಡ್ಯಾರ. ಒಂದ್ ಹೇಳ್ಬೇಕಪ್ಪ ಅಂದ್ರೆ ಇದು ಸೋಲಿಗೆ, ಆ ಸೋಲನ್ನು ನಾವು ಸವಾಲಾಗಿ ಸ್ವೀಕರಿಸ ಮಾಡ್ರಿ, ಮುಂದೆ ಬರೋ ದಿನಗಳಾದಾಗ ನಾವು ಗೆದ್ದು ತೋರಿಸ್ತೀವಿ ಅಂತ ನಾ ಹೇಳ್ತೀನಿ. ಈ ಸೋಲಿಗೆ ಕಾರಣ ನಾವ, ಸೋಲಿಗೆ ನಾವೇ ಕಾರಣರು. ಎದಕ್ಕಂದ್ರೆ ನಾವು ಜನರ ಮುಟ್ಟಲ್ಲಿ ಯಶಸ್ಸಾಗಿದೆ. ಇದು ಒಂದ್ ಸ್ವಲ್ಪ ಕುತಂತ್ರ ನಡೆಯುತ್ತೆ, ಅಧಿಕಾರ ದುರುಪಯೋಗ ಮತ್ತು ಹಣಬಲದಿಂದ ಅವ್ರು ಚುನಾವಣೆ ಗೆದ್ದಾರೆ.
ಇವತ್ತಿನ ಸೋಲು ನಾಳೆ ಗೆಲುವು. ಅದು ಒಂದ. ಈಗೇನಾಗೈತಂದ್ರೆ ಮೊದಲಿನ ನಮ್ಮ ರಾಜಕಾರಣ ಈಗ ಎಪ್ಪತ್ತು ವರ್ಷ ನಮ್ಮ ವಯಸ್ಸಿಗ ಎಪ್ಪತ್ತೊಂದು. ಅವಾಗ ನಾವು ರಾಜಕಾರಣ ಮಾಡೀವಿ, ಹೆಂಗೆ ಮಾಡೀವಿ ಅಂದ್ರೆ ಪ್ರೀತಿ ವಿಶ್ವಾಸದಿಂದ ಮಾಡೀವಿ. ಇವತ್ತಿನ ದಿವಸ ಆ ಪ್ರೀತಿ ವಿಶ್ವಾಸ ಇಲ್ಲ, ಕಳ್ಕೊಂಬಿಟ್ಟಿವಿ ನಾವು. ಕಳ್ಕೊಂಡಂತ ಇವೆಲ್ಲ ನಡಿತೇವೆ. ಈಗ ನಾಗೇಶ ಬಿದ್ದಾನಂತ ತಿಳ್ಕೊಂಡು ನಮ್ದೇನಿಲ್ಲ, ಮುಂದಿನ ಸಲ ಮತ್ತೆ ಎಲ್ಲಾರು ನಿಂದ್ರಿಸ್ತೇವೆ ಅವ್ರನ್ನ. ಇನ್ನೊಂದು ಎಂಟು ತಿಂಗಳಿಗೆ ಐತಿ. ಇವತ್ತು ಬ ನಾನೇ ಹೇಳ್ತೀನಿ, ಸ್ವಚ್ಛ ಹೇಳ್ತೀವಿ, ಅವಾಗ ಆರಿಸ್ತಂಬಂದು ಮೆಂಬರ್ ಮಾಡ್ತೀವಿ ಅವ್ರನ್ನ. ಅದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ. ಯಾಕಂದ್ರೆ ಇಂಥ ಹುಡುಗರು ಯುವಕರು ಬೇಕು ನಮ್ಗೆ. ಯುವಕರಿಲ್ಲ ನಾವೇನು ಮಾಡಂಗಿದ್ದೀವಿ? ಇನ್ನು ಮ್ಯಾಗ ಮುಂದಿನ ಸಲ ನಾವು ಸ್ವಲ್ಪ ಪಾಠ ಕಲಿಬೇಕು. ಇನ್ನು ಬರೋ ದಿನಮಾನಗಳಲ್ಲಿ ಆ ವಾರ್ಡಿಗೆ ಹೋಗಿ ಕುಂತ್ಕೊಂಡು ಎಲ್ಲ ಜನರು ಕೇಳಿ ನಾವು ಟಿಕೆಟ್ ಕೊಡ್ತೀವಿ ಹೊರತು ಎಲ್ಲಿ ಏನು ಮಾಡೋಕೆ ಹೋಗೋದಿಲ್ಲ. ಇನ್ನು ಅದು ಮುಗೀತೀಗ ಅಂತಕ್ಕಂಥ ಮಾತು ಹೇಳ್ತೀನಿ. ತಾವು ಕೂಡ ಸ್ವಲ್ಪ ನಮಗೆ ಈ ಇನ್ನೊಂದು ಈ ಸರ್ಕಾರ ಮತ್ತು ನಮ್ಮ ಶಾಸಕರಿಂದ ಹೊತ್ನ್ಯಾಗ ನಾವು ಇಷ್ಟು ಹೋರಾಟ ಮಾಡೋದು ಭಾಳ ದೊಡ್ಡದು, ಸಣ್ಣದಲ್ಲಿದು. ಯಾಕಂದ್ರೆ ನಮ್ಮಿಂದ ಯಾರೇ ಯಾರು ಇಲ್ಲ ಇಲ್ಲಲ್ಲ. ಈಗ ತಾವು ಕೂಡ ಅದಕ್ಕೆ ಸ್ವಲ್ಪ ಒತ್ತು ಕೊಟ್ರೆ ಚಲೋ ಆಕೈತೆ ಅಂತ ನಮ್ಮ ವಿಚಾರ ಇದು. ಯಾಕಂದ್ರೆ ಹಿಂದಕ್ಕೆ ಕಡಪಟ್ಟಿಯವರು ಹೋದ ನಂತರ ಜಿ ಪಿ ಪಾಟೀಲ್ ನಾಲ್ಕು ಸಲ ನಾವು ಬೆನ್ನತ್ತಿ ಮಾಡಿದ್ವಿ. ಜಿ ಪಿ ಪಾಟೀಲ್ ಮಾಡಿದ್ರೆ ಏನಾತಂದ್ರೆ ಏನಾರಾದರೆ ಹಣ್ಣಿಗೆ ಹಚ್ಕೊಂಬರ್ತಿದ್ರು ಅವರು, ಬಲ್ಯ ಮಕ್ಕಳ ಅಂತೇಳಿ. ಈಗ ಅದೇ ನಮ್ಗೆ ಸಂಸ್ಕೃತಿ ಬೇಕಂದ್ರೆ ಇಲ್ಲಿಗ ಈಗ ಇರೋಂಥ ಸಂಸ್ಕೃತಿ ಹೆಂಗೆ ಇರುತ್ತೆ ಹಂಗೆ ಹೋಗ್ಬೇಕು. ನಮ್ಮ ದೊಡ್ಡ ದೊಡ್ಡರು ಸಂಬಾಯ್ತರು ಅವರು. ಆ ಸಂಬಾಯ್ತಗಿರಿ ಸ್ವಲ್ಪ ದುರುಪಯೋಗ ಆಗತ್ತೆ ಅಷ್ಟೇ, ಅದು ಮತ್ತೇನಿಲ್ಲ ಅಂತ ತಿಳ್ಕೊಂಡು ಹೇಳಿ ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಎಲ್ಲ ನಮ್ಮ ಕಾರ್ಯಕರ್ತರು ಎಷ್ಟು ನೊಂದರು ಅವರು. ಓಡಾಡಿ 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 ಏನೋ ಸಿಕ್ಕಂಗೆ ಓಡಾಡಿದ್ರು ಪಾಪ ಅವರು. ಅವ್ರಿಗೆಲ್ಲರಿಗೂ ನಾನು ಧನ್ಯವಾದಗಳು ಹೇಳ್ತೇನೆ. ಯಾಕೆ ಹೇಳ್ತಂದ್ರೆ ಒಂದು ಇಲೆಕ್ಷನ್ದಾಗ ಇಷ್ಟು ಮಾಡ್ತಾರಂದ್ರೆ ನಾವು ಯಾರು ಹೋಗೇ ಇಲ್ಲ ಅಲ್ಲಿ. ಒಂದು ಮೂರ್ನಾಲ್ಕು ಮಂದಿ ಹೋಗಿವಿ ಅಷ್ಟೇ. ಮೂರ್ನಾಲ್ಕು ಮಂದಿ ಹೋದ್ರೆ ಅಷ್ಟರಾಗೈತೆ. ಮುನ್ನೂರ ಅರವತ್ತೊಂದು ಓಟ್ ಏನು ಕಡಿಮೆ ಅಲ್ಲ. ಅಲ್ಲಿ ಹೋಗಿ ನಾವು ಮುನ್ನೂರ ಅರವತ್ತು ಅರವತ್ತೊಂದು ಓಟ್ ತೊಗೊಂತೀವಿ ಅಂದ್ರೆ ನಮ್ಮಷ್ಟು ಗಟ್ಟಿ ನಿರ್ಧಾರ ಯಾರಿಗೂ ಮಾಡೋಕ್ಕಾಗಲ್ಲ. ಹುಡುಗ್ರು ಮಾಡ್ಯಾವ ಪಾಪ. ಆ ಹುಡುಗರಿಗೆ ನಾವು ಯಾವಾಗಲೂ ಆ ಹುಡುಗ್ರ ಜೊತೆಗಿರ್ತೀವಿ, ಅವರಿಂದ ಇದೀವಿ. ಆಮ್ಯಾಗ ನಾನು ಜಿಲ್ಲಾ ದಿಶಾ ಕಮಿಟಿಯ ಸೆಂಟ್ರಲ್ ಗೌರ್ಮೆಂಟದ ಸದಸ್ಯ ನಾನು. ಇವತ್ತಿಗೂ ನೀವು ಕೂಡ ಒಂದು ದಿವ್ಸ ಬರೆದಿಲ್ಲ ಅದನ್ನು. ಈಗ ಬರೀರಿ ಅಂತ ತಿಳ್ಕೊಂಡು ವಿನಂತಿ ಮಾಡ್ಕೊತೀನಿ ನಿಮ್ಗೆ. ಯಾಕೆ ಅಂತಂದ್ರೆ ನೀವೆಲ್ಲ ನಮ್ಗೆ ಅಗದಿ ಬೇಕಾದರು, ಅಗದಿ ಪ್ರೀತಿಯಿಂದ ಮಾತಾಡೋಂಥವ್ರು ನಾವು. ಅದಕ್ಕೆ ತಾವು ಇದ್ರೊಳಗೆ ಏನು ಕೆಲವೊಂದು ಹಾಕಿರ್ತಾವೆ ಇರಲಿ, ಅವ್ರಿಗೆ ಈಗ ಅಲ್ಲೇ ನಮ್ಗೆ ವೋಟಿಂಗ್ ಮಾಡ್ಯಾರ ಅವರಿಗೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಇನ್ನೂ ಒಂದು ಸಲ ಅಲ್ಲ ಹತ್ತು ಸಲ ನಾವು ಧನ್ಯವಾದಗಳನ್ನು ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ನಮ್ಮ ಪಾಪ ನಮ್ಮ ಹಿರಿ ಸಂತೋಷ್ ಏನೋ ಆಗಿರ್ತಾವೆ, ಅವೆಲ್ಲ ಆಗವ, ರಾಜಕಾರಣ ಮಾಡೋತ್ತಿಗೆ ಆಗವ, ಏನು ಮಾಡೋಕ್ಕಾಗಲ್ಲ, ಅವೆಲ್ಲ ಆಕ್ಕವ. ಅವನ್ನೆಲ್ಲ ಯಾವುದು ಮನುಷ್ಯನಿಗೆ ಇಟ್ಕೊಳ್ಳಾರ್ದ ಮುಂದೆ ಮತ್ತು ಒಳ್ಳೆಯ ಕಾಲಗಳು ಬರ್ತಾವೆ, ಬಂದಾಗ ನೋಡೋಣಂತ. ಇವತ್ತು ಇಲ್ಲಿ ಮುಗಿಲಿಲ್ಲ ನಮ್ಮ ಜೀವನ, ಇಲ್ಲಿ ಮುಗೀತಪ್ಪ ಅಂದ್ರೆ ಆ ಮತ್ತೆ ಬೇರೆ ಮತ್ತೆ ಒಳ್ಳೆಯ ಕಾಲ ಬರ್ತಾವೆ, ಒಳ್ಳೆಯ ಕ ದಿನಗಳು ಬರ್ತಾವೆ. ಆದ್ರೆ ನಾವು ಕೂಡ ಶಾಂತಿ ಸಮಾಧಾನದಿಂದ ಹೋಗ್ಬೇಕು. ಯಾಕಂದ್ರೆ ಅವ್ರು ಐತು ವ್ಯಕ್ತಿ ಅಂತಂದ್ರೆ ನಾವು ಅನ್ನಕ್ಕೆ ಬರೋಂಗಿಲ್ಲ ಅಂತ ಅದನ್ನೆಲ್ಲ ಮಾಡಬೇಡ್ರಪ್ಪ ಅಂತ ತಿಳ್ಕೊಂಡು ಹೇಳಿ ನಮ್ಮ ಹುಡುಗರಿಗೇ ನಾವು ಕೈ ಮುಗಿದು ವಿನಂತಿ ಮಾಡ್ಕೊತೀವಿ. ಸಮಯ ಸಂದರ್ಭಗಳು ಎಲ್ಲವೂ ಕಾಯಬೇಕು, ಕಾಯಲಾರ್ದೆ ಯಾವುದು ಸಿಗೋದಿಲ್ಲ ನಮ್ಗೆ. ಕಾಯುವಂಥ ಪ್ರಜ್ಞೆ ಬೇಕು. ಈಗ ಈಗಿನ ದುನಿಯಾ ಹೆಂಗೈತಂದ್ರೆ ಈಗ ಈ ಸದ್ಯ ಈಗ ಹುಟ್ಟಿದ ಕೂಡಲೇ ಆ ಹುಡುಗ ಅಡ್ಡಾಡ್ಬೇಕಂತ ಕಾಲಿದೆ, ಅವೆಲ್ಲ ಆಗಂಗಿಲ್ಲ. ನಾವು ದಯವಿಟ್ಟು ಎಲ್ಲ ಈ ನಮ್ಮ ಎಲ್ಲ ನಮ್ಮ ಬ ನಮ್ಮ ಕಾರ್ಯಕರ್ತರಿಗೆ, ಆಮ್ಯಾಗ ನಮ್ಮ ಸಂಘ ಸಂಸ್ಥೆಗಳ ಕಾರ್ಯಕರ್ತರಿಗೆ ಭಾಳ ಭಾಳ ಕೆಲಸ ಮಾಡ್ಯಾರ ಅವರು. ಅವ್ರಿಗೆ ನಾವು ಎಷ್ಟು ಅವರಿಗೆ ಇದನ್ನು ಹೇಳಿದ್ರು ಕಡಿಮೆ. ಮುಂದೂ ಕೂಡ ಅವ್ರು ನಮ್ಮ ಜೊತೆಗೆ ಅದಾರ, ನಾವು ಅವರಿಂದ ಅದೀವಿ ಅಂತ ತಿಳ್ಕೊಂಡು ಹೇಳಿ ನಮ್ಮ ಎರಡು ಮಾತು ಮುಗಿಸ್ತೀವಿ.